ಇದರಲ್ಲಿ ಮುಖ್ಯವಾಗಿ ಕಂಪ್ಲೇನೆಂಟ್ ಯಾರಿದ್ರು, ಕಂಪ್ಲೇಂಟ್ ಅವರು ನಮ್ಮ ಇನ್ ಟೈಮ್, ಅಂದರೆ ನಾವು ಗೋಲ್ಡನ್ ಅವರ್ ಏನು ಹೇಳ್ತೀವಿ, ಆ ತಕ್ಷಣ ನಾವು ರಿಪೋರ್ಟ್ ಮಾಡಿದ್ವಿ. ಸೊ ಕಂಪ್ಲೇಂಟ್ ತಕ್ಷಣ ರಿಪೋರ್ಟ್ ಮಾಡೋದಕ್ಕೆ ಮತ್ತು ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳೋದಕ್ಕೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಯಿತು. ನಾವು ಡಿಟೇಲ್ ಆಗಿ ಯಾವ ರೀತಿ ಆಯಿತು ಏನಾಯಿತು ನಾವು ಇದರಲ್ಲಿ ಹೇಳಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ. ಆದರೂ ಇದು ಸೈಬರ್ ಕ್ರೈಮ್ದು ಒಂದು ಹೊಸ ಮೋಡಸ್ ಇತ್ತು. ಅದರಲ್ಲಿ ಅವರು ಕೆಲವು ಮಾಹಿತಿ ಅವ್ರಿಗೆ ಕೇಳಿದ್ರು. ಈ ಮಾಹಿತಿ ಕೊಟ್ಟಿದ್ದಕ್ಕೆ ಇವ್ರದ್ದು ವಾಟ್ಸಪ್ ಡೀಟೇಲ್ಸ್ ಯಾರು ಆರೋಪಿ ಇದ್ರು ಅವರು ಅದರಲ್ಲಿ ಹೋಗಿತ್ತು, ಅಂದರೆ ಅವ್ರ ಮೆಸೇಜ್ ಡೀಟೇಲ್ಸ್ ಎಲ್ಲ, ಮೊಬೈಲ್ ಫೋನ್. ಸೊ ಇಂಥದ್ದು ಸಿಚುವೇಷನಲ್ಲಿ ನಾವು ಅಪೀಲ್ ಮಾಡ್ತೀವಿ, ಯಾವುದು ಒಂದು ಫಸ್ಟ್ ಇಂಥದಕ್ಕೆ ಸಿಕ್ಕಾಕೊಳ್ಬಾರ್ದು. ಎರಡನೇದು, ಯಾವುದು ಇಂಥ ರಿಪೋರ್ಟ್ ಅಕಸ್ಮಾತ್ ಆದರೆ ತಕ್ಷಣ ಪೊಲೀಸ್ಗೆ ಮಾಹಿತಿ ಕೊಟ್ಟರೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಈ ಕೇಸಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ? ರಿಕವರಿ ಏನಾದ್ರು ಆಗಿದೆ? ಒಟ್ಟು ಎಷ್ಟು ಅಮೌಂಟ್ ಕಳ್ಕೊಂಡಿದ್ರು ಅವರು?
1.5 ಲಕ್ಷ ಹೋಗಿತ್ತು.
ಅಮೌಂಟ್ 1.5 ಲಕ್ಷ ಮತ್ತು ಆರೋಪಿ ಅವರು, ಯಾಕೆಂದ್ರೆ ಏನಾಗುತ್ತೆ, ಇದರಲ್ಲಿ ಬೇರೆ ಬೇರೆ ಜನ ಇದ್ದಾರೆ. ಸೊ ಇದು ಓಪನ್ ಕೇಸ್ ಇದೆ. ಇನ್ನು ಕೆಲವು ಬಗ್ಗೆ
ಮೂಲತಃ ಎಲ್ಲಿ ಒಂದು ಸರ್ ಆರೋಪಿ?
ಆರೋಪಿ ಎಷ್ಟು ಜನ?
ಎಷ್ಟು ಜನ?
ಇಲ್ಲಿ ಅವ್ರು ಎಲ್ಲಿ ಅವರಲ್ಲ ಅಂದ್ರೆ, ನಾನು ನಿಮ್ಗೆ ಹೇಳಿದ್ದೀನಿ, ಈ ಪರ್ಟಿಕ್ಯುಲರ್ ಕೇಸಿಂದ ನಮಗೆ ಬೇರೆ ಕೇಸ್ ಕೂಡ ಮಾಹಿತಿ ಬರ್ತಾ ಇದೆ. ಸೊ ಅದಕ್ಕೆ ನಾವು ಡೀಟೇಲ್ಸ್ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಯಾರು ಜಗತ್ತಲ್ಲಿ ಬುದ್ಧಿವಂತ ಅಂತ ಹೆಸರು ತಗೊಂಡಿರ್ತಾರೋ ಅವ್ರು ನಿಜವಾಗ್ಲೂ ದಡ್ಡರಾಗಿರ್ತಾರೆ. ಯಾರು ದಡ್ರ ತರ ಇರ್ತಾರೋ ಅವ್ರು ಬುದ್ಧಿವಂತರು. ಅದು ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ.
ನಿಮ್ ಮಗನು ಏನೋ ಹಾಕಿದ್ರ ಅಮೌಂಟ್?
ಹಾ, ಪಾಪ ಅವನು ಕಾಲೇಜಲ್ಲಿ ಇದ್ದಾನೆ. ಇಮಿಡಿಯೇಟ್ ಆಗಿ ಅಮ್ಮನ ಫೋನ್ ಎಲ್ಲ ಟ್ರೈ ಮಾಡಿದ್ದಾನೆ. ಓ, ಅಮ್ಮ ನಾನು ಕೇಳ್ತಿರ್ಬೋದು ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದಾನೆ ಅವ್ನು. ಆಮೇಲೆ ಅವ್ರಿಬ್ರು ಫ್ರೆಂಡ್ಸು ಹಾಕಿದ್ದಾರೆ ಪಟ್ ಅಂತ. ಸೊ ಅದನ್ನ ಟ್ರ್ಯಾಕ್ ಮಾಡಿ ಇವಾಗ ಇದು ಮಾಡಿದಾರಂತೆ, ರಿಕವರ್ ಆಗಿದೆ. ಸೊ ಎಲ್ಲದಕ್ಕಿಂತ ಒಂದು ವಿಷಯ ಏನಂದ್ರೆ, ನಾವೆಲ್ಲ ಎಲ್ಲ ನೆಗೆಟಿವ್ ನೋಡೋದು ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ. ಸೊ ಪಾಸಿಟಿವ್ ಆಗಿ ನೋಡ್ಬೇಕು ಅಂದ್ರೆ ನಿಜವಾಗ್ಲೂ. ಆಮೇಲೆ ಏನಂದ್ರೆ, ಸೆಲೆಬ್ರಿಟೀಸು ಇವ್ರಿಗೆ ಗೊತ್ತಿರೋರು ಇವ್ರಿಗೋಸ್ಕರ ಕೆಲಸ ಮಾಡ್ತಾರೆ, ಆ ಥರ ಅಂತಲ್ಲ. ನಮ್ಮಿಂದ ಎಷ್ಟೋ ಕೇಸ್ಗಳು ಹಿಡಿದಿರ್ತಾನೆ. ಅದೇ ಅವ್ರನ್ನ ಕೇಳ್ತಾ ಇದ್ದೆ, ಸರ್ ಇಷ್ಟೆಲ್ಲ ಮಾಡ್ತಿದ್ದೀರಾ, ಇದೆಲ್ಲ ಪಬ್ಲಿಸಿಟಿ ಆಗಬೇಕು, ಯಾಕಂದ್ರೆ ಜನಕ್ಕೂ ಒಂದು ಅವೇರ್ನೆಸ್ ಬರಬೇಕು ಅಂದ್ರೆ. ಈಗ ಅವ್ರು ಏನೋ ಹೇಳಿದ್ರು, ಏನೋ ಸೆಂಟರ್ ಎಲ್ಲ ಏನೋ 1000 ಕ್ರೋರ್ಸ್.
112 ಅಲ್ಲಿ ಕಮಾಂಡ್ ಸೆಂಟರ್ ಅಲ್ಲಿ.
ದಯವಿಟ್ಟು ಒಂಚೂರು ಹೇಳಿ ಅದನ್ನ, ಯಾಕಂದ್ರೆ ಅಷ್ಟು ದೊಡ್ಡದಾಗಿ ಮಾಡಿದೀರಾ. ಆಕ್ಚುಲಿ ಇದೆಲ್ಲ ಗೊತ್ತಾದ್ರೆ ಜನಕ್ಕೆ ಏನಂದ್ರೆ ಒಂದು ಧೈರ್ಯ ಬರುತ್ತೆ. ಆಕ್ಚುಲಿ ಎಷ್ಟು ನೀವು ಏನೋ ಟೆಕ್ನಿಕಲಿ ಎಕ್ವಿಪ್ಡ್ ಆಗಿದ್ದಾರೆ ಪೊಲೀಸ್ ಅವರು, ನಾವೆಷ್ಟು ಧೈರ್ಯವಾಗಿ ಅವ್ರು ನಂಬೋದು ಅನ್ನೋದು ಗೊತ್ತಾಗುತ್ತೆ.